ಅದು FD ಮಾಡಬೇಕು.
ಅದೇ ನಮ್ಮ ಉದ್ದೇಶ. ಈ ಥರದೆಲ್ಲ ಆಗಬಾರ್ದು.
ಸರ್ಕಾರ ಅಂತ ಇಷ್ಟಾದ್ರೆ ಲೇಟ್ ಆಗಿ ಬಂತು.
ಪ್ರಾಮಾಣಿಕತೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಯಾವುದನ್ನು ಕೂಡ ನಾವು ಕೇವಲ ತೋರುವಿಕೆಗೋಸ್ಕರ ಅಲ್ಲ, ನಿಜವಾಗ್ಲೂ ಕೂಡ ಏನು ಸರಿಪಡಿಸಬೇಕು, ನಮಗೂ ಕೂಡ ಅಷ್ಟೇ ಆತಂಕ, ನಮ್ಮ ಜವಾಬ್ದಾರಿ. ಯಾಕಂದ್ರೆ ಒಬ್ಬರು ಕೂಡ ತೀರ್ಕೊಂಡ್ರೆ ನಮಗೆ ಒಂಥರ ಒಂದು ನೋವು ನೋವು ಉಂಟು ಆಗುವಂಥದ್ದು. ಯಾಕಪ್ಪ ತೀರೋದ್ರು ಅವರು, ಹೇಗೆ ತೀರೋದ್ರು? ಅದಕ್ಕೋಸ್ಕರ ಈಗ ನಾನು ಹೇಳಿದ್ದೀನಿ, ಇನ್ನು ಈ ರಾಜ್ಯದಲ್ಲಿ 327 ಜನ ಈ ವರ್ಷ ಮೃತಪಟ್ಟಿದ್ದಾರೆ. ಅದನ್ನು ಕೂಡ ಪ್ರತಿಯೊಂದು ವಿಚಾರಣೆ ಮಾಡಿ ಅಂತ ಹೇಳಿದ್ದೀನಿ. ಯಾಕಾಯಿತು, ಹೇಗಾಯಿತು, ಅದಕ್ಕೆ ಕಾರಣ ಏನು, ನಿಜವಾದಂಥ ಕಾರಣ ಇದೆಯಾ, ವೈದ್ಯಕೀಯ ಕಾರಣಗಳಿದೆಯಾ, ಬೇರೆ ಏನಾದರೂ ಲೋಪ, ಅದನ್ನು ಕೂಡ ಆಡಿಟ್ ಮಾಡಿ ಅಂತ ನಾನೀಗ ಅಧಿಕೃತವಾಗಿ ಹೇಳಿದ್ದೀನಿ. ಸೊ ನಮಗೆ ವಿಷಯ ತಿಳ್ಕೊಂಡು ಸರಿಪಡಿಸುವಂಥ ಕ್ರಮಗಳು ಅದು ಮುಖ್ಯ. ಅದನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡ್ತೀವಿ. ಓಕೆ.
ಇದು ಅಂದರೆ
ಅವ್ರ ತಾಯಿಗೆ
ಇಲ್ಲಿ ಗುಡೇಕೋಟೆ PHC ಕನೆಕ್ಷನ್ ಇದೆ. ಸೊ ಅಲ್ಲಿ ಸ್ವಲ್ಪ ಥೈರಾಯ್ಡ್ ಪ್ರಾಬ್ಲಮ್ ಆಗಿದೆ.
ಎಷ್ಟು ವಯಸ್ಸು ತಾಯಿಗೆ?
20 years.
ಅಣ್ಣ, ನೀವು ಅವಾಗಲೇ ಬಂದ್ಬಿಟ್ಟು.
First pregnancy. So ಅಲ್ಲಿ ಹೋಗಿ 9:15 ಅಡ್ಮಿಟ್ ಆಗಿದೆ. 9:50ಗೆ, 9:50ಕ್ಕೆ, 9:50ಕ್ಕೆ ಡೆಲಿವರಿ ಆಗಿದೆ. 11:40, 11:20, 11:40ಕ್ಕೆ ಬ್ಲೀಡಿಂಗ್ ಸ್ಟಾರ್ಟ್ ಆಗಿದೆ. ಅದು ಎಟೋನಿಕ್ ಯುಟ್ರಸ್ ಅಂತ. ಯುಟ್ರಸ್ ನಾರ್ಮಲ್ ಆಗಿ ನಾರ್ಮಲ್ ಎಲ್ಲ ಕಾಂಟ್ರಾಕ್ಟ್ ಆಗಬೇಕು. ಸೊ ಕೆಲಸ ಅಟೋನಿಕ್ ಯುಟ್ರಸ್ ಅಂತ ಹೇಳ್ತೀವಿ. ಅದಕ್ಕೆ ಏನಾಗುತ್ತೆ, ಬ್ಲೀಡ್ ವ್ಯಾಸೋಡೈಲೇಟ್ ಆಗುತ್ತೆ, ಬ್ಲೀಡಿಂಗ್ ಸ್ಟಾರ್ಟ್. ಬ್ಲೀಡಿಂಗ್ ಆದಾಗ ಮತ್ತೆ 15 ಪಿಂಟ್ಸ್ ಪ್ಲೇಟ್ಲೆಟ್ಸು, ಪ್ಲಾಸ್ಮಾ ಎಲ್ಲ ಕೊಟ್ಟು ICU shift ಮಾಡಿ, they tried their best, maximum ಎಲ್ಲ ಮಾಡಿ 12:40ಗೆ ತೀರ್ಕೊಂಡಿದ್ದಾರೆ.
ಡ್ಯೂರಿಂಗ್ ಇದರಲ್ಲಿ ಅವ್ರ ಕಾಂಪ್ಲಿಕೇಶನ್.
ಹೌದು, ಅವತ್ತಿನ
ಇದಕ್ಕೆ ಕನೆಕ್ಷನ್ ಇಲ್ಲ.
ಇಲ್ಲ, ಇವರು ಆ್ಯಕ್ಚುಲಿ ನಮ್ಮ ಸಂಬಂಧಿಕರು ಸರ್.
ರಕ್ತ ಪರಿಶೀಲನೆಯನ್ನು ಅವಾಗ ಅವರು ಪ್ರೆಗ್ನೆಂಟ್ ಆದಾಗ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರು. ಅದು ಅವ್ರಿಗೆ ಇದು ಹೆಚ್ಚಾಗಿರೋದು.
ಅನಿಮಿಯಲ್ಲಿ ಸ್ವಲ್ಪ ಮಿಕ್ಸ್ ಇದೆ ಸರ್. ಟ್ಯಾಬ್ಲೆಟ್ಸ್ ಎಲ್ಲ ಸರಿ ತಗೊಳ್ಳೋದು. Moderate anaemia.
Moderate anemia.
Anaemia ಮತ್ತೆ ವಿತ್ ಇನ್ಫೆಕ್ಷನ್ ಸ್ವಲ್ಪ ಇತ್ತಂತೆ. ಡೆಲಿವರಿ
ಯೂಟ್ರಸ್ ಗೊತ್ತಾಗೋದು ಮೊದಲೇ ಗೊತ್ತಾಗಲ್ವಾ? ಬಿಫೋರ್ ಪ್ರೆಗ್ನೆನ್ಸಿ ಗೊತ್ತಾಗಲ್ಲ? ಈಗ ಅಲ್ಟ್ರಾಸೌಂಡ್ ಅದು ಇದು ಮಾಡಿದಾಗ?
ಮಾಡಿದಾಗ ಬೇಬಿ ನಾರ್ಮಲ್ ಎಲ್ಲ ಇರೋದು, ಎಲ್ಲ ಹೆಲ್ದಿ ಬೇಬಿ ಎಲ್ಲ ಗೊತ್ತಾಗುತ್ತೆ.
ಯುಟ್ರಸ್ ಕಾಂಟ್ರಾಕ್ಟ್ ಆಗಿಲ್ಲ.
ಕಾಂಟ್ರಾಕ್ಟ್.
ಆಗಿಲ್ಲ. ಮತ್ತೆ ಬ್ಲೀಡಿಂಗ್ ಸ್ಟಾರ್ಟ್ ಆದಾಗ sir, postpartum hemorrhage very known complication, very difficult, very difficult, but they try the best.
ಹಾಂ. ಹಾಂ. ಹ್ಞೂ. ಹ್ಞೂ.
ಎಲ್ಲ ICU shift ಮಾಡಿಕೊಂಡು, ವೆಂಟಿಲೇಟರ್ ಹಾಕೊಂಡು, ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗಿದೆ.
ಹ್ಞೂ. ಹ್ಞೂ.
ಪ್ಲಸ್ ಈ ಮಗು ಕೂಡ ನಾವು 50,000 ಡೆಪಾಸಿಟ್ ಮಾಡಿದ್ದಾರೆ.
ಆಯ್ತು. ಓಕೆ.
ಮತ್ತು ಸರ್ಕಾರದಿಂದನೂ ಘೋಷಣೆ ಮಾಡಿದ್ದಾರೆ.
ಹೌದು, ಮಾಡಿದ್ದಾರೆ.
ಮತ್ತು ಜಮೀರ್ ಅಣ್ಣರು ಕೂಡ ವೈಯಕ್ತಿಕವಾಗಿ ಬಂದು ಮನೆ ಬಂದು ಮಾಡಿದ್ದಾರೆ.
ಒಂದು ಇದು ಮಾಡ್ಸೋಣ. ಹಾಂ, ಆಯಿತಾ?
ಸೊ ಮಗುಗೆಲ್ಲ
ನೋಡ್ಕೊ, ಮಗು ಚೆನ್ನಾಗಿ ನೋಡ್ಕೋಬೇಕು. ಹ್ಞೂ.
ನಿನ್ನೆ ಚಿತ್ರದುರ್ಗಕ್ಕೆ ಕಳಿಸಿ ಏನು ಮತ್ತೆ ಮಗು ಚೆನ್ನಾಗಿದೆ, ವೆರಿ ಹೆಲ್ದಿ.
ಮಗು ಚೆನ್ನಾಗಿದ್ದಾರಾ? ಹೆಲ್ತಿಯಾಗಿದ್ದಾರಾ?
ಸೊ ನಿನ್ನೆ ನಿಯೋನೇಟಲ್ ಹತ್ರ ಕಳಿಸಿ, ಸೊ ಎಲ್ಲ ಚೆಕಪ್ ಮಾಡಿಸಿ, ಜನರಲ್ ಚೆಕಪ್ ಎಲ್ಲ ಮಾಡಿಸಿ, ಮೊನ್ನೆ ಸಂಡೇ ಕ್ಯಾಂಪ್ ಮಾಡಿದ್ವಿ.
ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ
ಸಂಡೇ ಕ್ಯಾಂಪಲ್ಲಿ ಕೂಡ ಮತ್ತೆ ಎಕ್ಸಾಮಿನ್ ಮಾಡಿಸಿ ನಿನ್ನೆ ಡೀಟೇಲ್ ಎವಲ್ಯೂಷನ್
ಸರ್, ಹಿಂದೆ ಬರ್ರಿ ಸ್ವಲ್ಪ ಸಾಹೇಬ್ರು, ಸ್ವಲ್ಪ ಹಿಂದೆ ಬರ್ರಿ.
ಸೊ we are monitoring.
ಆಯ್ತು, ನೋಡ್ಕೊಳ್ಳಿ. ಯಾರೋ ನಾವು ಅದನ್ನ ನಾವೆಲ್ಲ
ಸರ್, ರಿಪೋರ್ಟ್ ಸಹ ಅಲ್ಲಿ ಬಂದಿದೆ. ಅದರಲ್ಲಿ ರಿಪೋರ್ಟಲ್ಲಿ ಸರ್ ಪಾಸ್ ಆಗಿದೆ ಸರ್. ಎಲ್ಲ ಇಲ್ಲಿ ಅಲ್ಲಿ ನಮ್ಮ ಬಳ್ಳಾರಿ ಡಿಸ್ಟಿಕ್ ಎಲ್ಲ ಇಡೀ ರಾಜ್ಯದಂತ ಹೋಗಿದೆ. ಅದೇ ಮೆಡಿಸಿನ್ ಹೋಗಿದೆ.
ಮೆಡಿಸಿನ್.
ನೋಡಿ, ನಾನು ಅದಕ್ಕೆ ಸುಮ್ಮನೆ ಇಲ್ಲೆಲ್ಲ ಹೇಳೋದಿಲ್ಲ. ಬಳ್ಳಾರಿಯಲ್ಲಿ ಹೋಗೋ ನಾನು ಮಾತಾಡ್ತೀನಿ. ಅಲ್ಲಿ ಮಾತಾಡ್ಬಿಟ್ಟು ಅಲ್ಲಿ ಏನೇನು ವಿಷಯಗಳಿದೆಲ್ಲ ಹೇಳ್ತೀನಿ. ಯಾಕಂದರೆ ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದೀವಿ. ಏಕೆಂದರೆ ಈ ಥರ ಒಂದೇ ಸಲ ಏಕ್ದಮ್ ಇಷ್ಟು ದಿವಸ ಎಲ್ಲ ಒಂದು ಸಾವು ಆಗಿರಲಿಲ್ಲ ಆಸ್ಪತ್ರೆಯಲ್ಲಿ ಈ ಏಪ್ರಿಲಿಂದ ನವಂಬರ್ವರೆಗೂ. ಅದು ಆಗೋದಕ್ಕೆ ಏನು ಕಾರಣ ಅಂತ ಹೇಳಿ ನಮ್ಮ ತಂಡಗಳು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇನ್ನೊಂದು ಉನ್ನತ ಮಟ್ಟದ ತಂಡನೂ ಕೂಡ ಕಳಿಸ್ಬೇಕು ಅಂತ ಇದ್ದೀನಿ. ಯಾಕೆಂದರೆ ಇದು ನಮಗೆ ಇದು ವೈಜ್ಞಾನಿಕವಾಗಿ ಏನು ತೊಂದರೆ ಆಯಿತು, ವೈದ್ಯಕೀಯವಾಗಿ ಏನು ತೊಂದರೆ ಆಯಿತು, ಯಾಕಾಯಿತು, ಒಂದು ನಮ್ಮ ಸಂಶಯ ಹೆಚ್ಚಾಗಿದ್ದು ಇರ್ತಕ್ಕಂಥದ್ದು ಒಂದು ಇದರ ಮೇಲೆ, ರಿಂಗರ್ ಲ್ಯಾಕ್ಟೇಟ್ ಮೇಲೆ. ಆದರೂ ಇದೆಲ್ಲ ಸ್ಪಷ್ಟ ದೃಢೀಕರಣ ಆಗ್ಬೇಕು ತಾನೆ. ಅವಾಗಲೇ ನಾವು ಎಲ್ಲ ಮುಂದಿನ ಕ್ರಮಗಳು ತಗೊಳಕ್ ಸಾಧ್ಯ ಆಗ್ತದೆ. ಮತ್ತು ಸರಿಪಡಿಸುವಂಥದ್ದು ಕೂಡ ಎಲ್ಲಿ ಎಲ್ಲಿ ತಪ್ಪಾಗಿದೆ ಅದನ್ನು ಸರಿಪಡಿಸ್ಬೇಕು, ಅದನ್ನು ಕೂಡ ತಿಳ್ಕೊಳ್ಬೇಕಾಗ್ತದೆ.
ಸರ್, ಬಳ್ಳಾರಿ ಆಸ್ಪತ್ರೆಗೆ ಹೋಗ್ತಾ ಇದ್ದೀರಿ, ಅಲ್ಲಿ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಶ್ರೀರಾಮುಲು ನೇತೃತ್ವದಲ್ಲಿ.
ಶ್ರೀರಾಮುಲು ನೇತೃತ್ವದಲ್ಲಿ ಅಂದ್ರೆ ಪರಿಹಾರ ಜಾಸ್ತಿ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಅವ್ರು ಹೇಳ್ತಾರೆ.
ಮಾಡ್ಲಿ, ಆಯ್ತು ನೋಡಿ, ಈಗ ಎಲ್ಲ ಅವರು ವಿರೋಧ ಪಕ್ಷದವರು ಪ್ರತಿಭಟನೆ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ, ಅವ್ರು ಮಾಡ್ಲಿ.
ಇಲ್ಲ ಸರ್, ಯಾಕೆ ಲೇಟ್ ಆಗಿದೆ ಸರ್ಕಾರ ಇಷ್ಟೊತ್ತು ಇವಾಗ ಎಚ್ಚೆತ್ತುಕೊಂಡುತ್ತೆ? ಯಾಕಂದ್ರೆ 5 ಜನ ಸಾವನ್ನಪ್ಪಿದ್ರು, ಇವಾಗ ಅಲ್ಲ ಸರ್, ಈಗ ಎಷ್ಟು ದಿನ ಆಯ್ತು ಸರ್?
ಎಚ್ಚೆತ್ಕೊಳ್ಳಿಲ್ಲಪ್ಪ. ನೋಡಿಪ್ಪ, ನಾವು ಗೊತ್ತಾಗಿದ ತಕ್ಷಣನೇ ಆಗಲ್ಲ
ಸರ್, ನೀವು ಸಚಿವರೇ ಇಲ್ಲ, ಸ್ವತಃ ಆರೋಗ್ಯ ಸಚಿವರು ಇಲ್ಲ, ಯಾರು ಯಾರು ಸರ್?
ಈಗ ಆರೋಗ್ಯ ಸಚಿವರಾಗಿ ತಾವು ಭೇಟಿ ಕೊಡಬೇಕಾಗಿತ್ತು, ಲೇಟ್ ಆಗಿ ಕೊಟ್ರಂತ.
ಯಾಕಂದ್ರೆ ಬೇಡಿಕೆ ಕೊಡ್ಬೇಕಲ್ಲ ಸರ್ ಬೇಡಿಕೆ ಕೊಟ್ರೆ ಈಗ ಅಧಿವೇಶನ
ಸರ್, ಅಧಿವೇಶನ ಸರ್
ಅದು ನಮ್ಗೆ ನೋಡಿ, ಗೊತ್ತಾಗಿದ ತಕ್ಷಣ ನಾನು ಅಲ್ಲಿಂದನೇ ಒಂದು ಟೀಮ್ ಕಳ್ಸ್ಕೊಟ್ಟೆ. ಈ ಥರ ಆಗ್ತಾ ಇದೆ ಅಂತ ಹೇಳಿದ ತಕ್ಷಣ ಅವತ್ತೇನೆ ನಾನು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವ್ರಿಗೆ ಹೇಳ್ಬಿಟ್ಟು ಒಂದು ಟೀಮನ್ನು ಕಳ್ಸ್ಕೊಂಡು ಏನಾಗಿದೆ ತಿಳ್ಕೊಂಡ್ ಬನ್ರಿ, ಏನ್ರಿ ಸಡನ್ ಆಗಿ ಈ ಥರ ಆಗಿದೆ ಅಂತ ಅವ್ರನ್ನ ಕಳಿಸ್ಕೊಟ್ರು. ಅವರು ಒಂದು ಬಂದು, ಯಾಕಂದ್ರೆ ನಮಗೊಂದು ವರದಿ ಬೇಕಾಗಿತ್ತು, ಆ ವರದಿಯನ್ನು ಅವರು ಕೂಡ ಕೊಟ್ಟರು. ಆಮೇಲೆ ಇಲ್ಲಿಯ ನಮ್ಮ DHO ಮತ್ತು ಅವ್ರನ್ನೆಲ್ಲ ಒಬ್ಬರು ಕೂಡ ಕರ್ಸ್ಕೊಂಡು ಮಾತಾಡ್ದು, ಯಾಕಾಗಿದೆ ಏನಾಗಿದೆ, ಆಮೇಲೆ ನಮಗೆ ಸಂಶಯ ಬಂದಿದೆ, ಎಲ್ಲಿ ಬಂದಿದೆ, ಅದ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಎಲ್ಲ ನಾವು ಮಾಡ್ತಾ ಇದ್ದು. ಯಾಕಂದ್ರೆ ಇದು ಆಗಿದ್ದು ಘಟನೆಗೂ ಇದಕ್ಕೂ ಭಾಳ ಅದು ನಮ್ಗೆ ಗೊತ್ತಾಗಿದೆ. ಬೇರೆಯವ್ರಿಗೆ ಗೊತ್ತಾಗಿಗಿಂತ ಮುಂಚೆನೇ ನಾವೇ ಅದನ್ನ ಇಶ್ಯೂ ತಗೊಂಡು ನಾವು ಇಲಾಖೆಯಿಂದ ನಾವು ಸ್ವಯಂ ಪ್ರೇರಣೆ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೋಸ್ಕರ ನಮ್ಮಲ್ಲಿ ಹೊಣೆಗಾರಿಕೆ ನಮ್ದಿದೆ, ಜವಾಬ್ದಾರಿ ನಮ್ದೇನೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅದನ್ನು ನಾವು ಮಾಡ್ತೀವಿ.
ಸರ್, ಅಧಿವೇಶನ ಮುಂದೆ ಇಟ್ಕೊಂಡು ಇವರು ಬರ್ತಾ ಇದ್ದಾರೆ ಇವತ್ತು ಶ್ರೀರಾಮುಲು ಬೆಳಿಗ್ಗೆ ಆರೋಪ.
ಸರ್, ಎಷ್ಟು ಜನ ಸಸ್ಪೆಂಡ್ ಆಗಿದ್ದಾರೆ ಅಂತ? ಎಷ್ಟು ಜನ?
ನೋಡಿ, ನಾವೆಲ್ಲ ಇದ್ರ ಬಗ್ಗೆ ಸಭೆಗಳು ಮಾಡಿದ್ದೀವಿ, ಕರ್ಸ್ಕೊಂಡಿದ್ದೀವಿ, ತನಿಖೆ ಮಾಡಿಸಿದ್ದೀವಿ, ಸಸ್ಪೆಂಡ್ ಮಾಡಿದ್ದೀವಿ, ಕ್ರಮಗಳು ತಗೊಂಡಿದ್ದೀವಿ. ಸುಮ್ಮನೆ ಟಿವಿಗೋಸ್ಕರ ಇನ್ನೊಬ್ರಿಗೋಸ್ಕರ ನಾವು ಬಂದು ತೋರಿಸುವಂಥದ್ದೇನಲ್ಲ, ಆಯ್ತಾ?
ಸರ್, ಟಿವಿಗೋಸ್ಕರ ಅಲ್ಲ ಸರ್, ಇದೆ ಇಷ್ಟು 5 ಮಂದಿ ಸತ್ರ ಟಿವಿಗೋಸ್ಕರ ಸರ್ ನಾವು 5 ಮಂದಿ ಸತ್ರ ಸರ್ ಟಿವಿಗೆ ಸುದ್ದಿ ಮಾಡಿದ್ರೆ
ನಾನು ಹೇಳ್ತಾ ಇರೋದು. ಇಲ್ಲ, ಅದಲ್ಲ. ಇಲ್ಲ, ಅದಕ್ಕೋಸ್ಕರ ಬಂದಿಲ್ಲ.
ಟಿವಿ ಅಂತ ಹೇಳ್ತಾರೆ.
ಇಲ್ಲ, ಅವ್ರಿಗೆ ಹೇಳ್ತಾ ಇರೋದು ನಾನು. ಮಾಧ್ಯಮಗೋಸ್ಕರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು. ಅವ್ರಿಗೆ ಹೇಳ್ತಾ ಇರೋದು ನಾನು. ಮಾಧ್ಯಮಗೋಸ್ಕರ, ಪ್ರಚಾರಕ್ಕೋಸ್ಕರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು.
ಸರ್, ಈಗ
ನೀವು ಫಸ್ಟ್ ಬಂದಿದ್ರೆ ನಿಮಗೂ ಪ್ರಚಾರ ಕೊಡ್ತಿದ್ರಲ್ಲ, ಯಾಕೆ ಬರ್ಲಿಲ್ಲ? ಉಸ್ತುವಾರಿ ಸಚಿವರು ಇದುವರೆಗೆ ಯಾಕೆ ಬಂದಿಲ್ಲ? ಅಲ್ಲೇ ಎಲ್ಲೋ ನಿಂತ್ಕೊಂಡು
ಯಾಕೆ ಮಾಡ್ತಾರೆ?
ಪ್ರಚಾರಕ್ಕೋಸ್ಕರ.